ನಾನು ಫ್ಯೂಚರ್ ಕಂಟಿನ್ಯೂಸ್ ಬರ್ದಿಲ್ಲಲ್ಲ, simple future. So future continuous ಅಲ್ಲಿ ಏನಿರುತ್ತೆ, ನೀವು ಜಸ್ಟ್ ಇಲ್ಲಿ ವಿಲ್ಗೆ ಬಿ ಹಾಕಬೇಕು. So he, I think he will be coming.
Traveling tomorrow.
ಹಾ, I think they will be traveling. I think they will be traveling. I think uh, she, okay, so ಇದು ನೆಗೆಟಿವ್ ತಗೋಣ, ಒಂದೆರಡು negative. I think she won't be, I think she won't be attending the meeting. Okay, I think he will be coming. ಅವ್ನು ಬರ್ತಾ ಇರ್ತಾನೆ. They will be traveling. I think ನನಗನ್ಸುತ್ತೆ ಅವರು ಟ್ರಾವೆಲ್ ಮಾಡ್ತಾ ಇರ್ತಾರೆ ಅಂತ. ನನಗನ್ಸುತ್ತೆ she won't be attending the meeting. ನನಗನ್ಸುತ್ತೆ ಅವಳು ಅಟೆಂಡ್ ಮೀಟಿಂಗ್ ಅಟೆಂಡ್ ಮಾಡ್ತಾ ಇರಲ್ಲ ಅಥವಾ ಮೀಟಿಂಗ್ ಅಟೆಂಡ್ ಮಾಡಲ್ಲ ಅಂತಾನೂ ಆಗುತ್ತೆ ಇಂಗ್ಲೀಷಲ್ಲಿ. ಓಕೆ, ಗಾಟ್ it? ಈಗ ನಾವು let's see, ಇದೊಂದು ಫೋಟೋ ಹಾಕ್ಬಿಟ್ಟು ಅಳಿಸ್ಬಿಡ್ತೀನಿ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಅಂಡ್ ನೋಡಿ, ಓಕೆ, ಸೊ I think ಮಾತ್ರನೇ ಫೋಕಸ್ ಮಾಡಬಾರ್ದು, ಸಬ್ಜೆಕ್ಟ್ ಅನ್ನ ಚೇಂಜ್ ಮಾಡ್ಬೇಕು ನೀವು. ಓಕೆ, ಸೊ ಸಬ್ಜೆಕ್ಟ್ ನ ಎರಡು ಸೆಂಟೆನ್ಸ್ ಅಲ್ಲೂ ಎರಡು ಕ್ಲಾಸ್ ಅಲ್ಲೂ ಚೇಂಜ್ ಮಾಡಬೇಕು. ಈಗ I think ಇದೆಯಲ್ಲ, I think ಬದಲು ನೀವು ಸಬ್ಜೆಕ್ಟ್ ಚೇಂಜ್ ಮಾಡಿ. ಬರೀ I think ಅಂತ ಆಗ್ಬೇಕಂತಿಲ್ಲ, ಥಿಂಕ್ ಮೇನ್ ಅಂತ ತಗೊಳ್ಳಿ. I, you think, we think, they think, he think, she thinks,
They think. He thinks she.
It think, it thinks.
So it thinks ಬರುತ್ತಾ ಇಲ್ಲ? It thinks ಹೌದು, ಅದು ಅನ್ಕೊಂಡಿದೆ, ಅದು ಅನ್ಕೊಳ್ಳುತ್ತೆ. ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ನಾವು ಹೇಳ್ಬೋದು ಅಲ್ವಾ? So I think dash, you think, you think he's coming today. ನೀನ್ ಅನ್ಕೋತೀಯಾ, ನಿನಗನ್ಸುತ್ತೆ ಅವನು ಇವತ್ತು ಬರ್ತಾನೆ ಅಂತ. We think they are going today, ನಮಗನ್ಸುತ್ತೆ ಅವರು ಹೋಗ್ತಾರೆ ಅಂತ. ಸೊ ಎಲ್ಲಾ ಸಬ್ಜೆಕ್ಟು ಚೇಂಜ್ ಆಗುತ್ತೆ. ಸಾರಿ, ಯಾವ ಸಬ್ಜೆಕ್ಟ್ ಬೇಕಾದ್ರೆ ನೀವು ಇನ್ಕ್ಲೂಡ್ ಮಾಡ್ಬೋದು ಥಿಂಕ್ ಥಾಟಿಗೆ. ಹಾಗೆ ಈ ಕಡೆ ಸೆಂಟೆನ್ಸ್ ಮಾಡೋದು, ನೀವೆಲ್ಲ ಸಬ್ಜೆಕ್ಟು ಸೆಂಟೆನ್ಸ್ ಮಾಡ್ಬೋದು, ಎಲ್ಲ ಸಬ್ಜೆಕ್ಟು ಎಲ್ಲ ಟೆನ್ಸಲ್ಲೂ ಸೆಂಟೆನ್ಸ್ ಮಾಡ್ಬೋದು. ಇಲ್ಲಿ I ಥಿಂಕೇ ಯೂಸ್ ಮಾಡ್ಬೇಕಂತಿಲ್ಲ, ಅಥವಾ you ಥಿಂಕೇ ಯೂಸ್ ಮಾಡ್ಬೇಕಂತಿಲ್ಲ, ಎಲ್ಲ ಯೂಸ್ ಮಾಡೋದು. ಅದರಲ್ಲೇ ನೀವು ನೆಗೆಟಿವ್ ಮಾಡ್ಬೋದು. I don't think ಅಂತ ಹೇಳ್ತೀವಲ್ವಾ, I don't think, you don't think, I don't think he's coming today, you don't think he's coming today, we don't think he's coming today, they don't think he's coming today. ಹಾಗೆ she thinks, okay,
She does.
I you we ದೇಗೆ ನಾವು ಥಿಂಕ್ ಯೂಸ್ ಮಾಡಬೇಕು ಆಬ್ವಿಯಸ್ಲಿ. He she it ಬಂದಾಗ ಥಿಂಕ್ಸ್. ಓಕೆ, ಇದನ್ನು ಒಂದು ಮರ್ತ್ಬಿಟ್ಟಿದೆ ಹೇಳಕ್ಕೆ. Right, okay, so she thinks. ಮತ್ತೆ ನಾವು again you have to go to simple present, present continuous, ಎಲ್ಲ ಸೆಂಟೆನ್ಸ್ ಮಾಡಿ ನೋಡ್ಬೋದು. She thinks ಏನು, ಅವಳು ಅನ್ಕೋತಾಳೆ ಅಥವಾ ಅವಳಿಗೆ ಅನ್ಸುತ್ತೆ. She thinks she smart, she thinks she smart. ಅವಳಿಗೆ ಅನ್ಸುತ್ತೆ ಅಥವಾ ಅವಳು ಅನ್ಕೋತಾಳೆ ಅವಳು ಸ್ಮಾರ್ಟ್ ಅಂತ. Or you can say she thinks she is beautiful. ತುಂಬಾ ಜನ ಹೀಗೆ ಅನ್ಕೋತಾರೆ, ಅವಳು ಬಹಳ ಸುಂದರವಾಗಿದ್ದಾರೆ ಅಂತ ಅನ್ಕೋತಾರೆ. Right, she thinks she is beautiful, she thinks she smart, she thinks she cooks very well, she thinks she is very intelligent. Okay, so ಆ ಥರ.
She thinks is clever.
ಹಾ, she thinks she is clever. <laughs> Yes,
Clever.
she thinks she is clever. Okay, so ಬೇರೆ ಒಂದು ಸಬ್ಜೆಕ್ಟ್ ಇದೆಯಲ್ಲ, ಸಬ್ಜೆಕ್ಟ್ ನಾವು ಚೇಂಜ್ ಮಾಡಿದಾಗ ಹಾಗೆ he thinks, he thinks, ಹೀನ ತಗೊಳ್ಳೋಣ. He thinks he's dash. Again, he thinks he's smart, he thinks beautiful ಆಗಲ್ಲ, ಇಲ್ಲಿ handsome. He thinks he's handsome, he thinks he's clever, he thinks he's brilliant, he thinks he's intelligent, he thinks he's smart. Okay, ಆ ಥರ. ಅದೇ ಥರ it thinks, ಇಟ್ಟನ್ನು ನಾವು ಪ್ರಾಣಿ ಪಕ್ಷಿಗಳಿಗೆ ಅಂತ ಏನಾದ್ರು ಸೆಂಟೆನ್ಸ್ ಮಾಡಬೇಕು ಅಂದ್ರೆ ಮಾತ್ರ ತಗೊಳ್ಳೋದು, ಇಲ್ಲಾಂದ್ರೆ ಜಾಸ್ತಿ ಯೂಸ್ ಮಾಡೋದಿಲ್ಲ. Okay, so this is also applicable, ಇದನ್ನು ನಾವು ನೋಡಬೇಕು. Okay, so he thinks, she thinks, it thinks. ಇದರದ್ದು ನೆಗೆಟಿವ್ ಏನಾಗುತ್ತೆ?
He thinks, he thinks he is not smart.
Hmm
Handsome.
Not handsome.
Hmm okay. She thinks she's she thinks she is not she thinks she is not smart. She thinks she is not beautiful. Geetha mute ಮಾಡ್ಕೊಳ್ಳಿ, ನಾನು ಮಾತಾಡಿದಾಗ ಎಕೋ ಬರುತ್ತೆ. Okay, she thinks she is not smart. ಅವಳು ಅನ್ಕೋತಾಳೆ ಅಥವಾ ಅವಳಿಗೆ ಅನ್ಸುತ್ತೆ ಅವಳು ಸ್ಮಾರ್ಟ್ ಅಲ್ಲ ಅಂತ. She thinks she is not beautiful. She thinks she not she is not clever. So ಇಲ್ಲಿ ನೀವು ನೆಗೆಟಿವ್ ಮಾಡಬಹುದು ಅಥವಾ ಇಲ್ಲಿ ಮಾಡೋದಾದ್ರೆ ಹೇಗೆ ಮಾಡಬೇಕು?
Not think she's not.
She thinks the negative ಏನು?
Not.
She thinks the negative ಏನು? Past.
She doesn't think.
S, ಯಾಕೆ ಇಷ್ಟು ಲೇಟು? ಇಷ್ಟು ಲೇಟ್ ಆದ್ರೆ ಆಗುದಿಲ್ಲ, ಇಷ್ಟು ಲೇಟ್ ಆಗಬಾರ್ದು. She thinks negative, she doesn't think.
Doesn't think.
Automatic ಬರ್ಬೇಕು ಅದು, ವಿದಿನ್ ಟೂ ಸೆಕೆಂಡ್ಸ್ ಒಳಗೆ ಬರ್ಬೇಕು. ಒನ್ ಸೆಕೆಂಡೇ ನಿಮ್ಗೆ ಆನ್ಸರ್ ಮಾಡಕ್ಕೆ ಟೈಮ್ ಇರೋದು. ನೀವು ಇಷ್ಟೊತ್ತು ತಗೊಂಡ್ರೆ ಇನ್ನೂ ಲೇಟ್ ಆಗುತ್ತೆ ಕಲೀಲಿಕ್ಕೆ. Okay, she doesn't, yeah, okay, let me write it. She thinks she smart ಅಲ್ವಾ? She doesn't think she doesn't think she is smart. ಅವಳು ಸ್ಮಾರ್ಟ್ ಅಂತ ಅವಳಿಗೆ ಅನ್ಸಲ್ಲ ಅಥವಾ ಅವಳು ಅನ್ಕೊಳಲ್ಲ. ಓಕೆ, ಇದನ್ನೇ ಇದನ್ನೇ ನೀವು she is not smart ಅಂತ ಹೇಳ್ಬೋದು. ಈ ಸೆಂಟೆನ್ಸ್ ನೆಗೆಟಿವ್ ಮಾಡ್ಬೋದು. ಸೊ ಇಲ್ಲಿ ಏನಾಗುತ್ತೆ? She doesn't think she doesn't think she is not smart ಅಂದ್ರೆ ಅವಳು ಸ್ಮಾರ್ಟ್ ಅಲ್ಲ ಅಂತೇನು ಅವಳು ಅನ್ಕೊಳಲ್ಲ, ಅವಳು ಸ್ಮಾರ್ಟ್ ಅಂತಾನೆ ಅವಳು ಅನ್ಕೊಳ್ಳೋದು ಅಂತ. ಓಕೆ, ಸ್ಮಾರ್ಟ್ ಅಲ್ಲ ಅಂತೇನು ಅವಳು ಅನ್ಕೊಳ್ಳಲ್ಲ, ಅವಳು ಸ್ಮಾರ್ಟ್ ಅಂತಾನೆ ಅನ್ಕೊಳ್ಳೋದು. ಅರ್ಥ ಆಯ್ತಲ್ಲ? ಸೊ ಇದು ನಾವು ಇನ್ಕ್ಲೂಡ್ ಮಾಡಬೇಕು. ಇದು ಸೆಂಟೆನ್ಸ್, ಎಕ್ಸಾಂಪಲ್ ಸೆಂಟೆನ್ಸ್ ನಾನು ಕೊಡ್ತೀನಿ ನಿಮಗೆ, so that you can go through those sentences and ಅರ್ಥ ಮಾಡ್ಕೊಳ್ಳಿ, ರೈಟ್? ಓಕೆ, ನಾವು let's move on to time ಆಯ್ತಾ? ಇದನ್ನು ನೀವೇ ಮಾಡಬೇಕು, ನಾನು ಜಸ್ಟ್ ಬಳಸ್ತಾ ಇದ್ದೇನೆ because you already know this, right? One minute. Okay, ಈಗ ನಾನು ಹೇಳಿದೆ ನಿಮಗೆ I know ಇದೆಯಲ್ವಾ?
I know, I don't know. ಇದು ನೋದು ಪಾಸ್ಟ್ ಟೆನ್ಸ್ ಏನು? I knew, I didn't know. Okay, so ಇದನ್ನ ನಾನು ಇದಕ್ಕಿಂತ ಮುಂಚೆ ನಾನು ಏನು ಸೆಂಟೆನ್ಸ್ ಹೇಳಿದೆ ಆ ತರನು ಯೂಸ್ ಮಾಡಬಹುದು, ಅದನ್ನ ನೀವೇ ಮಾಡ್ಕೊಳ್ಳಿ. ಓಕೆ, ನಾವು ಫಸ್ಟ್ ನಾವು I know ತಗೊಳ್ಳೋಣ. I know, ಆಮೇಲೆ let's take W H words. What, where, who, how, when, which, whose. Okay, simple ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ because you are running out of time. Next class ಅಲ್ಲಿ I know, I know what he is doing. I know, sorry, ಇದು ಪ್ರೆಸೆಂಟ್ ಸಿಂಪಲ್ ಇದೆ. I know what is that. I know what that is. That ಅಂತ ಬರಲ್ಲ. I know what that is. ನನಗೆ ಗೊತ್ತು ಅದು ಏನು ಅಂತ. ಓಕೆ, ನನಗೆ ಗೊತ್ತು ಅದೇನು ಅಂತ. ಸೊ this is is ಬಂದಿರೋದ್ರಿಂದ this is simple present. Okay, I know
Simple ಅಂದ್ರೆ ಅದು I know what that is.
ಹಾ what he is or she is ಅಷ್ಟೇ. So I know what that is, ಅದೇನು ಅಂತ ನನಗೆ ಗೊತ್ತು. I know what he is, ಅವನೇನು ಅಂತ ನನಗೆ ಗೊತ್ತು. I know what she is, ಅವಳೇನು ಅಂತ ನನಗೆ ಗೊತ್ತು. ಓಕೆ, ಅಥವಾ if you want to add some, ಇದು ನೀವು ವರ್ಬ್ ಆಡ್ ಮಾಡಬೇಕಾದ್ರೆ I know what, ಇದು ಬಿಟ್ಟು ವಾಟ್ ತಗೊಳ್ಳೋಣ, ಅದು ಟೋಟಲ್ ಇದು ಬಿಟ್ಟು ಇದು ಬೇರೆ ಸೆಂಟೆನ್ಸ್ ತಗೊಳ್ಳಿ. I know what he eats. I know what he eats, ನಂಗೆ ಗೊತ್ತು ಅವನೇನು ತಿಂತಾನೆ ಅಂತ. Are you can again ಇದನ್ನು ಸ್ಪ್ಲಿಟ್ ಮಾಡೋಣ. ಹಿ ಬೇಡ, ಐ ತಗೊಳ್ಳಿ ಫಸ್ಟ್. I, you again ನೋಡಿ ಇದನ್ನ ಮಿಕ್ಸ್ ಮಾಡೋಣ. We, they. I know, ನನಗೆ ಗೊತ್ತು, sorry, I know what I eat. Eat ಇಲ್ಲ. ಓಕೆ, ಈಗ ನೋಡಿ ಎಷ್ಟು ಸೆಂಟೆನ್ಸ್ ಬರುತ್ತೆ ನಿಮಗೆ. I know, ನನಗೆ ಗೊತ್ತು ಏನು. I know what I eat, ನಾನೇನು ತಿಂತೀನಿ ಅಂತ ನನಗೆ ಗೊತ್ತು. I know what you eat, ನೀನೇನು ತಿಂತೀಯ ಅಂತ ನನಗೆ ಗೊತ್ತು. I know what we eat, ನಾವು ಏನ್ ತಿಂತೀವಿ ಅಂತ ನನಗೆ ಗೊತ್ತು. I know what they eat, ಅವ್ರೇನ್ ತಿಂತಾರೆ ಅಂತ ನನಗೆ ಗೊತ್ತು. ಈಗ he she it ತಗೊಳ್ಳಿ. He, she, it.
Again eats ತಗೊಳ್ಳೋಣ. ನನಗೊತ್ತು ಅವನೇನ್ ತಿಂತಾನೆ ಅಂತ. I know what he eats. ನನಗೊತ್ತು ಅವಳೇನ್ ತಿಂತಾಳೆ ಅಂತ. ನನಗೊತ್ತು ಅವಳು ಏನ್ ತಿಂತಾಳೆ. I know what she eats. I know what it eats. ನನಗೊತ್ತು ಅದೇನ್ ತಿನ್ನುತ್ತೆ ಅಂತ. ಓಕೆ, ಸೊ ಈ ತರ ನೀವು ಎಲ್ಲಾ ಟೆನ್ಸ್ಗೂ ಮಾಡ್ಬೋದು, ಎಲ್ಲಾ ಸಬ್ಜೆಕ್ಟ್ಗೂ ಮಾಡ್ಬೋದು. ಓಕೆ, ನೆಕ್ಸ್ಟ್ I know ತೆಗೆದುಬಿಟ್ಟು ನೀವು ಅದರ ಪಾಸ್ಟ್ ಟೆನ್ಸ್. I knew ಅವನೇನ್ ಮಾಡ್ದ, ಅವನೇನ್ ತಿಂದ ಅಂತ ನನಗೆ ಗೊತ್ತು. So I knew what he ate.